ಚಾಂಪಿಯನ್ಸ್ ಟ್ರೋಫಿ ಕ್ರಿಕೆಟ್ ಜಗತ್ತಿನಲ್ಲಿ ಈ ಟೂರ್ನಿಗೆ ವಿಶೇಷ ಸ್ಥಾನವಿದೆ. ಮಿನಿ ವರ್ಲ್ಡ್ ಕಪ್ ಅಂತಲೇ ಕರೆಸಿಕೊಳ್ಳೋ ಈ ಟೂರ್ನಿಯಲ್ಲಿ ಜಗತ್ತಿನ ಎಂಟು ಟಾಪ್ ಟೀಮ್ಗಳು ಪ್ರಶಸ್ತಿ ಗೆಲ್ಲಲು ಸೆಣಸಾಟ ನಡೆಸುತ್ತವೆ. ಅದರಲ್ಲೂ ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿ ಬೇರೆ ಬೇರೆ ಕಾರಣಗಳಿಗೆ ಭಾರೀ ಕ್ಯೂರಿಯಾಸಿಟಿ ಹುಟ್ಟಿಸಿತ್ತು. ಸುಮಾರು ಎಂಟು ವರ್ಷಗಳ ಬಳಿಕ ಚಾಂಪಿಯನ್ಸ್ ಟ್ರೋಫಿ ಆಯೋಜನೆಯಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಚಾಂಪಿಯನ್ಸ್ ಟ್ರೋಫಿಗೆ ಐಸಿಸಿ ಎಳ್ಳು ನೀರು ಬಿಟ್ಟಿತ್ತು. ಆದರೆ ಬಿಸಿಸಿಐ ಸತತ ಪ್ರಯತ್ನದಿಂದಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚಾಂಪಿಯನ್ಸ್ ಟ್ರೋಫಿ ಆಯೋಜನೆಯಾಗಿತ್ತು. ಹೀಗೆ ಸುಮಾರು ಎಂಟು ವರ್ಷಗಳ ಬಳಿಕ ನಡೆದ ಚಾಂಪಿಯನ್ಸ್ ಟ್ರೋಫಿ ಫೈನಲ್ನಲ್ಲಿ ಗೆಲ್ಲೋ ಮೂಲಕ ಚಾಂಪಿಯನ್ಸ್ ಟ್ರೋಫಿ ಹಿಸ್ಟರಿಯಲ್ಲೇ ಅತ್ಯಂತ ಹೆಚ್ಚು ಬಾರಿ ಟ್ರೋಫಿ ಎತ್ತಿ ಹಿಡಿದಿರೋ ತಂಡ ಅನ್ನೋ ಶ್ರೇಯಕ್ಕೆ ಭಾರತ ಪಾತ್ರವಾಗಿದೆ. ಭಾರತ ಇದುವರೆಗೆ ಮೂರು ಬಾರಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿದ್ದು, ಎರಡು ಬಾರಿ ರನ್ನರ್ ಅಪ್ ಆಗಿದೆ. ಈಗ ಐಸಿಸಿ ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯ ಟೀಮ್ ಆಫ್ the tournament ತಂಡವನ್ನ ಪ್ರಕಟಿಸಿದೆ. ಐಸಿಸಿ ಪ್ರಕಟಿಸಿರೋ ತಂಡದಲ್ಲಿ ಭಾರತ ತಂಡದ ನಾಯಕ Rohit Sharma ಗೆ ಸ್ಥಾನವೇ ಸಿಕ್ಕಿಲ್ಲ. ಅಚ್ಚರಿ ಅಂದ್ರೆ ತಂಡದ ವೈಸ್ ಕ್ಯಾಪ್ಟನ್ ಶುಭಮ್ ಗಿಲ್ ಕೂಡ ಸ್ಥಾನ ಪಡೆಯುವಲ್ಲಿ ವಿಫಲರಾಗಿದ್ದಾರೆ. ಭಾರತ ತಂಡದ ಒಟ್ಟು ಆರು ಆಟಗಾರರು ತಂಡದಲ್ಲಿ ಸ್ಥಾನ ಗಿಟ್ಟಿಸಿದ್ರು. ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ ಮಾತ್ರ ಸ್ಥಾನ ಗಳಿಸದೇ ಇರೋದು ಎಲ್ಲರ ಅಚ್ಚರಿಗೆ ಕಾರಣವಾಗಿದೆ. ಈ ತಂಡದಲ್ಲಿ ನ್ಯೂಜಿಲೆಂಡ್ ನಾಯಕ Mitchell Santner, player of the tournament Rachin Ravindra ಸ್ಥಾನ ಪಡೆದುಕೊಂಡಿದ್ದಾರೆ. ಜೊತೆಗೆ ನ್ಯೂಜಿಲೆಂಡ್ನ ನಾಲ್ವರು, ಆಫ್ಘಾನಿಸ್ತಾನದ ಇಬ್ಬರು ಆಟಗಾರರು ತಂಡದಲ್ಲಿ ಸ್ಥಾನ ಪಡೆದುಕೊಂಡಿದ್ದಾರೆ. ನ್ಯೂಜಿಲೆಂಡ್ ನಾಯಕ Mitchell Santner team of the ಟೂರ್ನಿಮೆಂಟ್ನ captain ಆಗಿ ಐಸಿಸಿ ಹೆಸರಿಸಿದೆ. ಐಸಿಸಿ ಪ್ರಕಟಿಸಿರೋ ತಂಡದಲ್ಲಿ ಮ್ಯಾನ್ ಆಫ್ the tournament ಆಗಿರೋ ನ್ಯೂಜಿಲೆಂಡ್ ಆಟಗಾರ ರಾಚಿನ್ ರವೀಂದ್ರ ಆರಂಭಿಕ ಆಟಗಾರರಾಗಿದ್ದಾರೆ. ಓಪನರ್ ಆಗಿ ಇನ್ನೂರ ಅರವತ್ಮೂರು ರನ್ ಗಳಿಸಿರೋ ಕಾರಣಕ್ಕೆ ರಾಚಿನ್ ರವೀಂದ್ರರನ್ನ ಓಪನರ್ ಆಗಿ ಹೆಸರಿಸಿದೆ. ಇವರ ಜೊತೆಗೆ ಆಫ್ಘಾನಿಸ್ತಾನದ ಓಪನರ್ ಇಬ್ರಾಹಿಂ ಜದ್ರಾನ್ ಮತ್ತೊಬ್ಬ ಓಪನರ್ ಆಗಿದ್ದಾರೆ. ಇಂಗ್ಲೆಂಡ್ ವಿರುದ್ಧ ನೂರ ಎಪ್ಪತ್ತೇಳು ರನ್ ಗಳಿಸಿದ್ದ ಇಬ್ರಾಹಿಂ ಜದ್ರಾನ್ ಚಾಂಪಿಯನ್ಸ್ ಟ್ರೋಫಿ ಇತಿಹಾಸದಲ್ಲೇ ಒಂದೇ ಇನ್ನಿಂಗ್ಸ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ ಅನ್ನೋ ದಾಖಲೆ ಬರೆದಿದ್ರು. ಮೂರನೇ ಸ್ಥಾನದಲ್ಲಿ ಏಕದಿನ ಕ್ರಿಕೆಟ್ ಜಗತ್ತಿನ ಒನ್ ಅಂಡ್ ಓನ್ಲಿ ಸಾಮ್ರಾಟ್ ಕಿಂಗ್ ಕೊಹ್ಲಿಗೆ ಮಣೆ ಹಾಕಲಾಗಿದೆ. ಫಾರ್ಮ್ ಕೊರತೆ ಎದುರಿಸುತ್ತಿದ್ದ Virat Kohli ಏಕದಿನ ಕ್ರಿಕೆಟ್ನಲ್ಲಿ ತಾನೇಕೆ ಲೆಜೆಂಡ್ ಅನ್ನೋದನ್ನ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ತೋರಿಸಿಕೊಟ್ಟಿದ್ರು. ಐವತ್ನಾಲ್ಕು ಪಾಯಿಂಟ್ ಐದು ಸೊನ್ನೆ ಸರಾಸರಿಯಲ್ಲಿ ಇನ್ನೂರ ಹದಿನೆಂಟು ರನ್ ಕಲೆ ಹಾಕಿರೋ Virat Kohli ಯನ್ನ ಒನ್ ಡೌನ್ ಆಗಿ ಐಸಿಸಿ ಹೆಸರಿಸಿದೆ. ಕೊಹ್ಲಿ ಬಳಿಕ ನಾಲ್ಕು ಮತ್ತು ಐದನೇ ಸ್ಥಾನಗಳಲ್ಲಿ ಶ್ರೇಯಸ್ ಅಯ್ಯರ್, ಕನ್ನಡಿಗ ಕೆಎಲ್ ರಾಹುಲ್ ಸ್ಥಾನ ಗಿಟ್ಟಿಸಿದ್ದಾರೆ. ಶ್ರೇಯಸ್ ಅಯ್ಯರ್ ಇಡೀ ಟೂರ್ನಿಯಲ್ಲಿ ಸ್ಥಿರ ಪ್ರದರ್ಶನ ತೋರಿದ್ರು. ಶ್ರೇಯಸ್ ಅಯ್ಯರ್ ಎರಡು ಅರ್ಧ ಶತಕಗಳ ಜೊತೆಗೆ ಇನ್ನೂರ ನಲವತ್ಮೂರು ರನ್ ಕಲೆ ಹಾಕೋ ಮೂಲಕ ಭಾರತದ ಪರ ಅತಿ ಹೆಚ್ಚು ರನ್ ಗಳಿಸಿದ ಶ್ರೇಯಕ್ಕೆ ಪಾತ್ರರಾಗಿದ್ದಾರೆ. ಕನ್ನಡಿಗ wicket keeping batter K L Rahul champions ಟ್ರೋಫಿಯಲ್ಲಿ ನೂರ ನಲವತ್ತು ಸರಾಸರಿಯಲ್ಲಿ ರನ್ ಕಲೆ ಹಾಕಿದ್ದಾರೆ. ನಲವತ್ತೆರಡು ರನ್ ಮತ್ತು ಮೂವತ್ನಾಲ್ಕು ರನ್ ಗಳಿಸಿ ಔಟ್ ಆಗದೆ ಉಳಿದ ಕಾರಣಕ್ಕೆ ರಾಹುಲ್ ವಾವ್ ಅನ್ನೋ ಸರಾಸರಿಯಲ್ಲಿ ರನ್ ಗಳಿಸಲು ಸಾಧ್ಯವಾಗಿದೆ. ಆರನೇ ಸ್ಥಾನದಲ್ಲಿ ನ್ಯೂಜಿಲೆಂಡ್ ಆಟಗಾರ ಗ್ಲೆನ್ ಫಿಲಿಪ್ಸ್ ರನ್ನ ಹೆಸರಿಸಲಾಗಿದೆ. ಬ್ಯಾಟಿಂಗ್, ಬೌಲಿಂಗ್ ಜೊತೆಗೆ ಫೀಲ್ಡಿಂಗ್ನಲ್ಲೂ ಫಿಲಿಪ್ಸ್ ಅಮೋಘ ಸಾಧನೆ ಮಾಡಿದ್ದಾರೆ.
ಏಳನೇ ಸ್ಥಾನದಲ್ಲಿ ಅಫ್ಘಾನಿಸ್ತಾನದ ಆಲ್ರೌಂಡರ್ ಅಜ್ಮತುಲ್ಲಾ ಒಮರ್ಜೈ ಸ್ಥಾನ ಪಡೆದಿದ್ದಾರೆ. ವೇಗದ ಬೌಲರ್ ಆಗಿರೋ ಒಮರ್ಜೈ ಇಪ್ಪತ್ತರ ಸರಾಸರಿಯಲ್ಲಿ ಏಳು ವಿಕೆಟ್ ಪಡೆಯೋ ಜೊತೆಗೆ ನಲವತ್ತೆರಡರ ಸರಾಸರಿಯಲ್ಲಿ ನೂರ ಇಪ್ಪತ್ತಾರು ರನ್ ಕಲೆ ಹಾಕಿದ್ದಾರೆ. ಎಂಟನೇ ಸ್ಥಾನದಲ್ಲಿ ನ್ಯೂಜಿಲೆಂಡ್ ಕ್ಯಾಪ್ಟನ್ ಮಿಚೆಲ್ ಸ್ಯಾಂಟ್ನರ್ ಸ್ಥಾನ ಪಡೆದಿದ್ದಾರೆ. ಅಲ್ಲದೆ ಟೀಮ್ ಆಫ್ the ಟೂರ್ನಿಮೆಂಟ್ನ ನಾಯಕ ಕೂಡ ಆಗಿದ್ದಾರೆ. ಸಂದಿಗ್ಧ ಸಂದರ್ಭದಲ್ಲಿ ಪ್ರಮುಖ ವಿಕೆಟ್ಗಳನ್ನ ಉರುಳಿಸುವ ಮೂಲಕ ನ್ಯೂಜಿಲೆಂಡ್ ಉತ್ತಮ ಪ್ರದರ್ಶನ ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಮಿಚೆಲ್ ಸ್ಯಾಂಟ್ನರ್ ಟೂರ್ನಿಯಲ್ಲಿ ಒಂಬತ್ತು ವಿಕೆಟ್ಗಳನ್ನು ಉರುಳಿಸಿದ್ದಾರೆ. ಒಂಬತ್ತನೇ ಸ್ಥಾನದಲ್ಲಿ ಭಾರತದ ವೇಗದ ಬೌಲರ್ ಮೊಹಮ್ಮದ್ ಶಮಿ ಜಾಗ ಪಡೆದಿದ್ದಾರೆ. ಗಾಯದಿಂದ ಚೇತರಿಸಿಕೊಂಡು ಕಣಕ್ಕಿಳಿದಿದ್ದ ಶಮಿ ಟೂರ್ನಿಯಲ್ಲಿ ಒಳ್ಳೆಯ ಕಂಬ್ಯಾಕ್ ಮಾಡಿದ್ದಾರೆ. ಹತ್ತನೇ ಸ್ಥಾನದಲ್ಲಿ ಟೂರ್ನಿಯಲ್ಲಿ ಅತಿ ಹೆಚ್ಚು ವಿಕೆಟ್ ಕಿತ್ತಿರೋ ಮ್ಯಾಟ್ ಹೆನ್ರಿಗೆ ಸ್ಥಾನ ಸಿಕ್ಕಿದೆ. ಸೆಮಿಫೈನಲ್ ಕಾದಾಟದ ವೇಳೆ ದಕ್ಷಿಣ ಆಫ್ರಿಕಾದ ಸ್ಫೋಟಕ ಬ್ಯಾಟರ್ ಹೈನ್ರಿಕ್ ಕ್ಲಾಸೆನ್ ನೀಡಿದ್ದ ಕ್ಯಾಚ್ ಹಿಡಿಯುವ ವೇಳೆ ಗಾಯಕ್ಕೆ ತುತ್ತಾಗಿದ್ರು. ಹೀಗಾಗಿ ಫೈನಲ್ ಪಂದ್ಯದಲ್ಲಿ ಹೊರಗುಳಿದಿದ್ರು. ಆದರೂ ಟೂರ್ನಿಯಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆಯುವ ಮೂಲಕ ಅತ್ಯುತ್ತಮ ಬೌಲರ್ ಆಗಿ ಹೊರಹೊಮ್ಮಿದ್ರು. ಟೀಮ್ ಆಫ್ the ಟೂರ್ನಿಯ ಹನ್ನೊಂದನೇ ಮತ್ತು ಕೊನೆಯ ಆಟಗಾರರಾಗಿ ಭಾರತದ ಮಿಸ್ಟರಿ ಸ್ಪಿನ್ನರ್ ವರುಣ್ ಚಕ್ರವರ್ತಿ ಸ್ಥಾನ ಪಡೆದಿದ್ದಾರೆ. ವರುಣ್ ಚಕ್ರವರ್ತಿ ಕೇವಲ ಮೂರು ಪಂದ್ಯಗಳಲ್ಲಿ ಒಂಬತ್ತು ವಿಕೆಟ್ ಕಿತ್ತ ಕಾರಣಕ್ಕೆ ತಂಡಕ್ಕೆ ಆಯ್ಕೆಯಾಗಿದ್ದಾರೆ. ತಂಡದ ಹನ್ನೆರಡನೇ ಆಟಗಾರರಾಗಿ ಭಾರತದ ಅಕ್ಷರ್ ಪಟೇಲ್ ಸ್ಥಾನ ಪಡೆದಿದ್ದಾರೆ. ಟೂರ್ನಿಯುದ್ದಕ್ಕೂ ಜವಾಬ್ದಾರಿಯುತ ಮತ್ತು ಸ್ಥಿರ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ದ ಅಕ್ಷರ್ ಪಟೇಲ್ ಬೌಲಿಂಗ್ನಲ್ಲೂ ಉತ್ತಮ ಪ್ರದರ್ಶನ ನೀಡಿದ್ರು. ಅಕ್ಷರ್ ಪಟೇಲ್ ಹ್ಯಾಟ್ರಿಕ್ ಪಡೆಯೋ ಅವಕಾಶ ಸೃಷ್ಟಿಸಿಕೊಂಡಿದ್ರು. ಆದರೆ Rohit Sharma ಕ್ಯಾಚ್ ಕೈ ಚೆಲ್ಲಿದ್ರಿಂದ ಹ್ಯಾಟ್ರಿಕ್ ಗಳಿಸೋ ಅವಕಾಶ ಕೈತಪ್ಪಿತು. ಚಾಂಪಿಯನ್ಸ್ ಟ್ರೋಫಿ ಮೊದಲ ಪಂದ್ಯದಲ್ಲಿ ಶತಕ ಬಾರಿಸಿದ್ದ ಭಾರತದ ವೈಸ್ ಕ್ಯಾಪ್ಟನ್ ಮತ್ತು ಓಪನರ್ ಶುಭಮ್ ಗಿಲ್ ಬಳಿಕ ತಮ್ಮ ಮೇಲಿದ್ದ ನಿರೀಕ್ಷೆಯ ಭಾರದಿಂದ ನಿರೀಕ್ಷಿತ ಪ್ರದರ್ಶನ ತೋರಿಲ್ಲ. ಇನ್ನು captain Rohit Sharma hit man ಅವತಾರ ತೋರಿಸಿದ್ರು. ವೇಗವಾಗಿ ರನ್ ಗಳಿಸಲು ಹೋಗಿ ವಿಕೆಟ್ ಒಪ್ಪಿಸಿದ್ರು. ಆದರೆ ಫೈನಲ್ನಲ್ಲಿ ಇದೇ ಹಿಟ್ ಮ್ಯಾನ್ ಆಸರೆಯಾದ್ರು. Rohit ಸ್ಫೋಟಕ ಪ್ರದರ್ಶನ ನೀಡದೆ ಹೋಗಿದ್ರೆ ಭಾರತ ನಿಜಕ್ಕೂ ಸಂಕಷ್ಟಕ್ಕೆ ಸಿಲುಕ್ತಾ ಇತ್ತು. ಇಷ್ಟಾದ್ರೂ ಭಾರತದ ನಾಯಕ, ಉಪನಾಯಕ ಇಬ್ಬರಿಗೂ ಟೀಮ್ ಆಫ್ ಟೂರ್ನಮೆಂಟ್ ತಂಡದಲ್ಲಿ ಸ್ಥಾನ ಸಿಗದಿರೋದು ನಿಜಕ್ಕೂ ಅಚ್ಚರಿಯ ಸಂಗತಿಯಾಗಿದೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.